ಅಂತ ಆ ಖುಷಿ ಸಂತಸ ಅದು ನಮ್ಗಿದೆ. ಮೊದಲೇ ನಾನು ನೇರವಾಗಿ ನನ್ನ ಸಲಹೆ ಕೊಡೋಂಥದ್ದು ಏನಿಲ್ಲ, ಆದ್ರೆ ಒಂದಿಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ನಾನು ಹಂಚ್ಕೊಳ್ಬೇಕು. ಈಗಾಗಲೇ ಆರಂಭದಲ್ಲೇ ಬಂದಾಗ ಕುರಿತಂತ ಒಂದು ಎಪ್ಪತ್ತೈದು ಕೃತಿಗಳನ್ನ ಹೊರತರಬೇಕು ಅಂದಿದ್ದು ನಿಜಕ್ಕೂ ಇದು ಬಹಳ ಉತ್ತಮವಾದಂತ ಕಾರ್ಯ. ಅದ್ರ ಜೊತೆಗೇನೆ ಎಪ್ಪತ್ತೈದು ಒಂದಿಷ್ಟು ಶಾಲಾ ಕಾಲೇಜು ಕಾರ್ಯಕ್ರಮಗಳನ್ನ, ಈ ಕಾರ್ಯಕ್ರಮಗಳನ್ನ ನಮ್ಗೆ ಅವಕಾಶ ಮಾಡಿಕೊಟ್ಟ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾವು ಜಿಲ್ಲೆಯಾದ್ಯಂತ ಅಷ್ಟೊಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಜೊತೆಗೇನೆ ಒಂದ್ ಎಪ್ಪತ್ತು ಕವಿಗಳನ್ನ ಇಟ್ಕೊಂಡು ಒಂದು ಕವನ ಸಂಕಲನ ತರುವಂತ ಕೆಲಸಗಳು ಕೂಡ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾವು ಮಾಡ್ತೀವಿ.
ಏ ಪ್ರಕಾಶ್, ಏ ತೊಗೊಂಡ್ ಬನ್ನಿ.
ಅದ್ರ ಜೊತೆಗೇನೆ ಈಗಾಗಲೇ ಕನ್ನಡ ಸಾಹಿತ್ಯ ಪರಿಷತ್ತು ಈ ಮಠಕ್ಕೆ ಸಂಬಂಧಪಟ್ಟಂತ ಅದು ಪೂಜ್ಯರಿಗಂತ ಡಾಕ್ಟರ್ ಚನ್ನಬಸವ ಪಟ್ಟದೇವರು, ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮತ್ತು ಗುರುಬಸವ ಪಟ್ಟದೇವರಿಗೆ ಈ ಮೂಗಕ್ಕೆ ಸಂಬಂಧ ಈಗಾಗಲೇ ಮೂರು ಕೃತಿಗಳನ್ನ ನಾವು ಹೊರಗೆ ತಂದಿದ್ವಿ. ಜೊತೆಗೇನೆ ಒಂದಿಷ್ಟು ಪರಿಷತ್ತು ಈ ಮಠಕ್ಕೆ ಇಲ್ಲಿಗೆ ಗೌರವ ಕೊಡಬೇಕು ಅನ್ನೋ ದಿಶೆಯಿಂದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತಿಯನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಹ ಈಗಾಗಲೇ ಆಚರಣೆಯನ್ನು ಮಾಡ್ತಾ ಇದ್ದೀವಿ ನಾವು. ಅದ್ರ ಜೊತೆಗೇನೆ ಪೂಜ್ಯ ಶ್ರೀಗಳನ್ನ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಅವರ ಗೋಬಡಿದ್ದು ನಮ್ಮ ಪರಿಷತ್ತಿನ ಒಂದಿಷ್ಟು ಗೌರವನ ನಾವೇ ಹೆಚ್ಚಿಸ್ಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ನಾನು ಇಲ್ಲಿ ತರ್ಲಕ್ಕೆ ಇಷ್ಟಪಡ್ತೀನಿ. ನಾನು ಮಾನ್ಯ ಸಚಿವರಲ್ಲಿ ಏನೊಂದು ಒಂದೇ ಮನವಿ, ಈಗಾಗಲೇ ಅನೇಕ ಈ ರಾಜ್ಯದ ಸಾಧಕರನ್ನ ಇಟ್ಕೊಂಡು ಒಂದ್ ಸ್ವಲ್ಪ ಅಲ್ಲಲ್ಲಿ ಜಯಂತಿಗಳನ್ನ ನಾವು ಕೇಳಿದ್ದೇವೆ. ಉದಾಹರಣೆಗಾಗಿ ನಮ್ಮ ಇಳಕಲ್ ಹಬ್ಬಗಳ ವ್ಯಸನ ಮುಕ್ತ ಸಮಾಜವನ್ನ ಮಾಡ್ತಾರೆ ಅಂತ ಇಟ್ಕೊಂಡು ಸರ್ಕಾರನ ಜಯಂತಿಯನ್ನ ಆಚರಣೆ ಮಾಡ್ಕೊಡ್ತು.
ಏ ಶರಣಪ್ಪ, ಶರಣಪ್ಪ, ಏಯ್ ನೀರ್ ಇನ್ನ ಥೋಡ ನೀರ್ ತರ್ರಿ.
ಇದಕ್ಕೆ ನಾವು ಹಿಂದೆ ಬಂದೇ ರಾಧಾಕೃಷ್ಣರು ತಮ್ಮ ತಮ್ಮ ಹುಟ್ಟುಹಬ್ಬವನ್ನ ಶಿಕ್ಷಣ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡ್ರು.
ನೀರ್ ನೀರ್ ಕೇಳತ್ತ.
ಆ ರೀತಿಯಾಗಿ ಸರ್ಕಾರಕ್ಕೆ ಮಾನ್ಯ ಸಚಿವರ ಮೂಲಕ ನನ್ನೊಂದು ಮನವಿ, ಈ ರಾಜ್ಯದಲ್ಲಿ ಅನೇಕ ಅನಾಥ ಮಕ್ಕಳನ್ನು ನೋಡ್ತೀವಿ, ಅವ್ರು ಎಂದೂ ಕರೆದಿಲ್ಲ ಬಸವ ಮಕ್ಕಳನ್ನು ಕರೆದ್ರು.
ಹಾ ತಗೋ,
ಅದಕ್ಕೆ ಪೂಜ್ಯರ ಈ ಜನ್ಮದಿನವನ್ನ ಸಾಧ್ಯವಾದ್ರೆ ಸರ್ಕಾರನೇ ಬರುವ ದಿನಗಳಲ್ಲಿ ಒಂದು ಆಚರಣೆಗೆ ಮಾಡಿದ್ದೆ ಆದ್ರೆ ಇಡೀ ರಾಜ್ಯದ ಎಲ್ಲ ಅನಾಥ ಮಕ್ಕಳಿಗೂ ಒಂದು ಉತ್ತಮ ಒಂದು ಗೌರವ ಕೊಟ್ಟಂಗಾಯ್ತದ ಅಂತಕ್ಕಂಥ ಒಂದು ಸಲಹೆ ಅಷ್ಟೇ.
ಆ ಕಡೆ. ಹಾ
ಉಳಿದಂತ ಕೆಲಸಗಳನ್ನು ನಾವು ಪರಿಷತ್ನವರೇ ಮಾಡಿರ್ತೀವಿ. ಈ ಸಂದರ್ಭದಲ್ಲಿ ಪೂಜ್ಯರು ಈ ಆಂಧ್ರ, ತೆಲಂಗಾಣ ಮತ್ತು ನಮ್ಮ ಮಹಾರಾಷ್ಟ್ರಕ್ಕೆ ಸಾಂಸ್ಕೃತಿಕ ರಾಯಭಾರಿಗಳಿಗೆ ಕೊಂಡಿಯಾಗಿ ಅವ್ರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಮಹಾರಾಷ್ಟ್ರದವರು ಇದ್ದೀವಿ, ಕರ್ನಾಟಕದವರು ಇದ್ದೀವಿ, ಪಕ್ಕದ ತೆಲಂಗಾಣದವರು ಇದ್ದಾರೆ. ಪೂಜ್ಯರಿಗೆ ಇನ್ನೂ ಹೆಚ್ಚಿನ ಗೌರವ ಕೊಡ್ಬೇಕಾದ್ರೆ ಈ ಅಂತಾರಾಜ್ಯ ಮಟ್ಟದ ಸಮ್ಮೇಳನ ಸಾಮಾನ್ಯವಾಗಿ ನಾವು ಪರಿಷತ್ನವರು ಈ ತಾಲೂಕು ವಲಯ ಜಿಲ್ಲಾ ಸಮ್ಮೇಳನಗಳು ಮಾಡ್ತೀವಿ. ಅದಕ್ಕೊಂದಿಷ್ಟು ರಾಜು ಜುಬ್ರಿ ಅದೇ ಇವರೆಲ್ಲ ಒಂದ್ ಸ್ವಲ್ಪ ಸಹಕಾರ ಕೊಟ್ಟಿದ್ದೆ. ಆದ್ರೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಎರಡೂ ಸೇರ್ಕೊಂಡು ಒಂದು ಸಾಹಿತ್ಯ ಸಮ್ಮೇಳನ ಮಾಡೋದ್ರ ಮೂಲಕ, ಆಂಧ್ರ ತೆಲಂಗಾಣ ಕರ್ನಾಟಕ ನಾವು ಸೇರ್ಕೊಂಡು ಒಂದು ಸಮ್ಮೇಳನ ಮಾಡೋದ್ರ ಮೂಲಕ ಪೂಜ್ಯರಿಗೆ ಅಲ್ಲಿ ಗೌರವ ಕೊಡುವಂತ ಕೆಲಸ ಕನ್ನಡ ಸಾಹಿತ್ಯ ಪರಿಷತ್ತು ಮುಂದಾಗಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ತುರ್ತಾಗಿ ಒಂದು ಸಭೆಯನ್ನ ಕರೆದು ಆ ಕೆಲಸಗಳನ್ನ ನಾವು ಮಾಡ್ತೀವಿ.
ಹೊಳ್ಳ
ಜೊತೆಗೆ ಅಣ್ಣ ಅಂದಾಗ ಒಂದ್ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಅಂತ ಒಂದು ಮಾತನಾಡಿದ್ರು.
ಈ ಕಡೆ ತರ್ರಿ.
ಅದೊಂದು ಮಾತನ್ನ ಹೇಳ್ತೀನಿ, ನಾವೆಲ್ಲ ನಮ್ಮೂರುಗಳಲ್ಲಿ ಸಾಧ್ಯ ಆದ್ರೆ ಈ ಅಮೃತ ಮಹೋತ್ಸವನ ಒಂದು ನೆಪವಾಗಿ ಇಟ್ಕೊಂಡು ಇಡೀ ರಾಜ್ಯದಂತ ದೇಶಭಕ್ತಿ ಕುರಿತಂತ ಅನೇಕ ಕೆಲಸಗಳನ್ನ ಮಾಡಿದ್ವಿ.
ಹಾ ತರ್ರಿ.
ನಮ್ಮ ಮನೆಗಳಲ್ಲೂ ಕೂಡ ರಾಷ್ಟ್ರ ಧ್ವಜವನ್ನ ನಾವು ಹಾರಾಡಿದ್ವಿ. ಅದನ್ನೇ ನಾವೇ ನಂಬಿಕೊಂಡು ನಮ್ಮ ಹಳ್ಳಿ ಊರುಗಳಲ್ಲಿ ನಾವು ಈ ಬಸವ ಸಂದೇಶ ಯಾತ್ರೆಗಳನ್ನ ಇಟ್ಟುಕೊಂಡ ಮೂಲಕ, ಯಾಕಂದ್ರೆ ನಮ್ಮೂರುಗಳು ಸ್ವಲ್ಪ ಅಲ್ಲಲ್ಲಿ ಕಲ್ಮಶಗಳಾಗಿವೆ, ಇದನ್ನ ನೆಪವಾಗಿ ಇಟ್ಕೊಂಡು ಮತ್ತೆ ನಾವು ಬಸವಣ್ಣನ ವಿಚಾರಗಳನ್ನ ಮತ್ತೆ ಜನಮನಕ್ಕೆ ಮುಟ್ಟಿಸುವಂತೆಲ್ಲ ಕೆಲಸಗಳನ್ನ ಮಾಡ್ಬೋದು. ಹಾಗೇನಾದ್ರು ಬಸವ ಸಂದೇಶ ಯಾತ್ರೆಯನ್ನ ಪೂಜ್ಯರ ಆರಂಭ ಮಾಡಿದ್ರೆ ಅದು ನಮ್ಮೂರ್ಲಿಂದನೇ ಆರಂಭ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೂ ಹೇಳ ಬಯಸ್ತೀನಿ. ಇದಕ್ಕೆ ಬಿಟ್ಟು ಮತ್ತೆ ಹೆಚ್ಚಿನ ವಿಚಾರಗಳು, ಯಾಕಂದ್ರ ನಾವೇ ಯೋಚನೆ ಮಾಡ್ಕೊಂಡು ಬಹಳ ಮಾತುಗಳು ಕಮ್ಮಿ ಕೆಲಸ ಮಾಡಕ್ಕಿಂತನೂ ಸ್ವಲ್ಪನೇ ಮಾತಾಡಿ ಹೆಚ್ಚಿನ ಕೆಲಸ ಮಾಡೋ ದಿಶೆಯಲ್ಲಿ ನಾವೆಲ್ಲ ಮುಂದಾಗ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಎಲ್ರಿಗೂ ಧನ್ಯವಾದಗಳು.